ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
వరద గోవింద, ఆపద్బాంధవ గోవింద, గిరివాస గోవింద, గిరివాస గోవింద, త్రివాస గోవింద, త్రివాస గోవింద, త్రివాస గోవింద, త్రివాస గోవింద, గోవింద హరి గోవింద. శ్రీ గంగమ్మ దేవతాభ్యో నమః. గోవింద. నమో పార్వతీ పతయే. అందరూ మీరందరూ
ಶ್ರೀ ಗಂಗಾ ಭವಾನಿಯ ನಮಃ. ಇಂದು ಸುಂದರಪಾಳ್ಯ ಗ್ರಾಮದಲ್ಲಿ ನಾವು ಶ್ರೀ ಗಂಗಾ ಭವಾನಿಯ ದೇವಸ್ಥಾನವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಆ ನಿರ್ಮಾಣಕ್ಕೆ ಈಗ ಆ, ಪ್ರಥಮ ಗೋಪುರವನ್ನು ನಿರ್ಮಾಣ ಮಾಡಬೇಕು ಅಂತ ಈಗ ಪ್ರಥಮ ಗೋಪುರ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಇವತ್ತು ಆ, ನವಧಾನ್ಯಗಳಿಂದ ಸೇರಿ ಎಲ್ಲ ಧಾನ್ಯಗಳು, ಬಂಗಾರ, ಬೆಳ್ಳಿ ಮತ್ತು ನಾಣ್ಯಗಳು ಮತ್ತು ತಾಮ್ರ, ಮಿಕ್ಕಿದ ಎಲ್ಲ ಲೋಹಗಳೆಲ್ಲ ತಂದು ನಮ್ಮ ಸಾರ್ವಜನಿಕರು ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಎಲ್ರಿಗೂ ನಮ್ಮ ಈ ದೇವಸ್ಥಾನದ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ఫస్ట్ ఇచ్చేది అది కాదు, నేను ఇస్తాను, నేను ఇస్తాను, ఫస్ట్ ఉండండి. అదంతా కాదు, ఫస్ట్ ఇస్తాను.
కంప్లీట్ ఎక్కించమ్మా పైకి ముందు
ಕುಂಬಳಕಾಯಿ ಒಡೆದು ಬಿಟ್ಟು ಹಾಕೋಣ. ನೀವು ಲಾಸ್ಟ್ ಅಲ್ಲಿ ಹೊಡಿತೀರಾ? ಎಲ್ಲ ಹಾಕಿದ್ಮೇಲೆ. ಹಾ, ಲಾಸ್ಟ್ ಅಲ್ಲಿ.
దాంట్లో నువ్వు
చదువు బాండ్ల కాదు, ఫస్ట్ ఏం చేయాలి?
ಕಮಿಟಿ ಎಲ್ಲ ಸೇರ್ಕೊಂಡ್ಬಿಟ್ಟು ನಾವು ಇವಾಗ ಈ ಗಂಗಮ್ಮನ ಗುಡಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು, ಗಂಗಮ್ಮನ ಗುಡಿಯನ್ನು ನಾವು ಕಟ್ಟಲೇಬೇಕಂತ ಬಿಟ್ಟು ಎಲ್ಲಾನು ರೆಡಿ ಮಾಡ್ತಾ ಇದ್ವಿ. ಏನಪ್ಪ ಅಂದರೆ ಒಂದು ಕೊರತೆ, ನಮ್ಮ ಸುಂದರಪಾಳ್ಯ ಗ್ರಾಮದ ಎಲ್ಲ ಭಕ್ತಾದಿಗಳ ಒಂದು ಮನವಿ. ಇದು ಸುಮಾರು ಒಂದು ಇಪ್ಪತ್ತು ಲಕ್ಷ ವೆಚ್ಚ ಆಗುತ್ತೆ. ಅದರಿಂದ ಎಲ್ಲರೂ ಸ್ವಲ್ಪ ಅವ್ರ ಕೈಯಲ್ಲಾದಷ್ಟು ಎಲ್ಲರೂ ಸ್ವಲ್ಪ ಧನ ಸಹಾಯವನ್ನು ಮಾಡಬೇಕಂತ ನಾನು ಪ್ರಾರ್ಥಿಸ್ತೀನಿ.
ఈ తట్టే చెప్తాను. అమ్మా, ఒక నిమిషం ఉండమ్మా, చెప్తాను.
నిదానం నిదానంగా ఆరాంగా ఇయ్యండి.
వస్తాను వస్తాను, వెనక్కి వస్తాను, దారిస్తే నేనే అట్టుకొస్తాను. మీ బరువు అంతా తట్టు మీద ఇడద్దండ. నీళ్లు సమేతంగా పోతా ఉందమ్మా.
ಇಲ್ಲ ಯಾಕಪ್ಪ, ಇಲ್ಲ ಯಾಕೆ ಮುಂದ್ಗಡೆ ಕರ್ಪೂರ ಇಲ್ಲ. ಹಂಗೆ ಹಂಗ ಅಲ್ಲೇ ಇದೆ ನೋಡು ಕಲ್ಲು ಹಿಂದ್ಗಡೆ. ಅಲ್ಲೇ ಹೊಡೆಯಪ್ಪ, ಕಲ್ಲು ಮೇಲೆ ಹೊಡೆ. ಪದ నువ్వు దాబడే నువ్వు ఏ ఆడే ఉన్నాడప్ప, ఆడే ఉన్నాడు పద. ಶ್ರೀ ಗಂಗಾ ಭವಾನಿಯ ನಮಃ. ಇಂದು ಸುಂದರಪಾಳ್ಯ ಗ್ರಾಮದಲ್ಲಿ ನಾವು ಶ್ರೀ ಗಂಗಾ ಭವಾನಿಯ ದೇವಸ್ಥಾನವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಆ ನಿರ್ಮಾಣಕ್ಕೆ ಈಗ ಪ್ರಥಮ ಗೋಪುರವನ್ನು ನಿರ್ಮಾಣ ಮಾಡಬೇಕು ಅಂತ ಈಗ ಪ್ರಥಮ ಗೋಪುರ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಇವತ್ತು ನವಧಾನ್ಯಗಳಿಂದ ಸೇರಿ ಎಲ್ಲ ಧಾನ್ಯಗಳು, ಬಂಗಾರ, ಬೆಳ್ಳಿ ಮತ್ತು ನಾಣ್ಯಗಳು ಮತ್ತು ತಾಮ್ರ, ಮಿಕ್ಕಿದ ಎಲ್ಲ ಲೋಹಗಳೆಲ್ಲ ತಂದು ನಮ್ಮ ಸಾರ್ವಜನಿಕರು ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಎಲ್ರಿಗೂ ನಮ್ಮ ಈ ದೇವಸ್ಥಾನದ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ ಪೂಜೆ ಆಗೋವರೆಗೂ ಇದ್ದು ಅವ್ರ ಪೂಜೆ ಕೈಂಕರ್ಯಗಳೆಲ್ಲ ಪಾಲ್ಗೊಂಡು ಆ ಇದನ್ನೆಲ್ಲ ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಶ್ರೀ ಗಂಗಾ ಭವಾನಿ ದೇವಿಯು ಕೃಪೆ ಯಾವಾಗಲೂ ಇರಬೇಕು ಅಂತ ನಾನು ಆಶಿಸ್ತೇನೆ. ಇದು ಸುಮಾರು ಒಂದು ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ಇದು ನಿರ್ಮಾಣ ಆಗಿದ್ದು. ಅಂದರೆ ಆವಾಗ ಬರೀ ಚಿಕ್ಕದಾಗಿತ್ತು. ಅಂದರೆ ಯಾರು ಇದು ನಮಗಂತೂ ನಮ್ಮ ಈಗ ಈಗಿರುವಂಥ ಜನ್ರೇಷನ್ಗೆ ಯಾರಿಗೂ ಅದು ಗೊತ್ತಿಲ್ಲ. ಈ ದೇವಸ್ಥಾನ ಇದು ಯಾವಾಗ ಪ್ರತಿಷ್ಠೆ ಆಗಿದೆ ಏನು ಅಂತೇನಿಲ್ಲ. ಅದನ್ನು ಎಲ್ಲ ಗ್ರಾಮಸ್ಥರು ಸೇರಿ ಇದನ್ನು ನಾವು ಸ್ವಲ್ಪ ಪ್ರತಿಷ್ಠಾಪನೆ ಎಲ್ಲ ದೊಡ್ಡದಾಗಿ ಕಟ್ಟಿ ಇದನ್ನೆಲ್ಲೆಲ್ಲನೂ ಮಾಡಬೇಕು ಅಂತ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಎಲ್ಲ ಸಹಕರಿಸಿದ್ದಾರೆ. ಎಲ್ಲ ದಾನಿಗಳು ಇದಕ್ಕೆ ಬೇಕಾದಷ್ಟು ಅಷ್ಟು ಅಷ್ಟು ಅವರ ಕೈಯಲ್ಲಾದಷ್ಟು ಮನು ತನು ಧನ ಎಲ್ಲ ಸಹಾಯ ಮಾಡಿದ್ದಾರೆ. ಆದ್ರಿಂದ ನಾವು ಇದನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗ ನಾವು ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಇಪ್ ಮೂರನೇ ತಾರೀಕು ಇದರ ದೇವರ ಪ್ರತಿಷ್ಠಾಪನೆಯನ್ನು ಇಟ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಮಗೆ ಒಂದು ತೊಂಬತ್ತು ಪರ್ಸೆಂಟ್ ಕಾರ್ಯ ಮುಗಿದಿದೆ. ಇನ್ನು ಗೋಪುರದ ಕೆಲಸ ಮುಗೀತಾ ಇದೆ. ಇನ್ನು ಮುಂದ್ಗಡೆ ಎಲ್ಲ ಸ್ವಲ್ಪ ವರಂಡ ಹಾಕೋದು ಇವೆಲ್ಲ ಇದೆ. ಎಲ್ಲ ಸಾರ್ವಜನಿಕರ ಆ, ದಾನಗಳಿಂದಲೇ ನಾವು ಇದನ್ನೆಲ್ಲ ಅರ್ಪಣೆ ಇದೆಲ್ಲ ದೇವರಿಗೆ ಈ ಕಾರ್ಯನ ಮುಗಿಸ್ತಾ ಇದ್ವಿ. ಆದ್ರಿಂದ ಏನಂದ್ರೆ ಈ ದೇವರು ಗಂಗಾ ಭವಾನಿ ದೇವಿಯು ಇಷ್ಟೋ ವರ್ಷಗಳಿಂದ ಇಲ್ಲಿ ಆ ಬಿಸಿಲಿಗೆ ಮಳೆಗೆ ಎಲ್ಲ ನೆನ್ಕೊಂಡಿದ್ದ ಅದಕ್ಕೆ ಇವಾಗ ಒಂದು ಕಾಲ ಬಂದಿದೆ. ಅದು ಎಲ್ರಿಗೂ ನಮ್ಮ ಗ್ರಾಮಸ್ಥರಿಗೂ ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರು ಎಲ್ರಿಗೂ ಆ ದೇವರ ಕೃಪೆ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಳ್ಳಿ ಅಂತ ನಾನು ಎಲ್ಲರಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ఇది నింపి నింపి ఇస్తే ఒకటి ఇట్లే సాగిచ్చేస్తాం.
ನಮ್ಮ ಪುರಾ ಹಳಬರು ಹಳಬರು ಈ ಗಂಗಮ್ಮ ದೇವಿ ಅಂತ ಇಲ್ಲಿ ನೆಲೆಸಿದ್ರು. ಅದನ್ನು ನಾವು ಇಷ್ಟು ದಿವಸ ನಾವೆಲ್ಲರೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ನಮಗೂ ಇದು ಬಹಳ ಕೆಳಗಡೆ ಇತ್ತು ಗಂಗಮ್ಮನ ವಿಗ್ರಹ ಎಲ್ಲ. ಆ ವಿಗ್ರಹನ ನೋಡಿ ನೋಡಿ ನಾವೆಲ್ಲರೂ ಸೇರಿಕೊಂಡು, ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು, ನಮ್ಮ ಗ್ರಾಮದ ದೇವಸ್ಥಾನದ ಕಮಿಟಿ ಎಲ್ಲ ಸೇರ್ಕೊಂಡ್ಬಿಟ್ಟು ನಾವು ಇವಾಗ ಈ ಗಂಗಮ್ಮನ ಗುಡಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು, ಗಂಗಮ್ಮನ ಗುಡಿಯನ್ನು ನಾವು ಕಟ್ಟಲೇಬೇಕಂತ ಬಿಟ್ಟು ಎಲ್ಲಾನು ರೆಡಿ ಮಾಡ್ತಾ ಇದ್ವಿ. ಏನಪ್ಪ ಅಂದರೆ ಒಂದು ಕೊರತೆ ನಮ್ಮ ಸುಂದರಪಾಳ್ಯ ಗ್ರಾಮದ ಎಲ್ಲ ಭಕ್ತಾದಿಗಳ ಒಂದು ಮನವಿ, ಇದು ಸುಮಾರು ಒಂದು ಇಪ್ಪತ್ತು ಲಕ್ಷ ವೆಚ್ಚ ಆಗುತ್ತೆ. ಅದರಿಂದ ಎಲ್ಲರೂ ಸ್ವಲ್ಪ ಅವ್ರ ಕೈಯಲ್ಲಾದಷ್ಟು ಎಲ್ಲರೂ ಸ್ವಲ್ಪ ಧನ ಸಹಾಯವನ್ನು ಮಾಡಬೇಕಂತ ನಾನು ಪ್ರಾರ್ಥಿಸ್ತೀನಿ.
నువ్వు తీసుకోవద్దప్పా, మంగళ చేసేకి.
బాగుండా తీసురా.
ఏమ్మా గుమ్మడికాయ తీసుకొని రమ్మా, కొట్టేస్తామా?
నిలిపేసి ఉంటే పోయింది కదా, ఆడిపోయింది.
లక్ష్మీ రమణ గోవింద, వరద గోవింద, బాంధవ గోవింద, గిరివాస గోవింద, గిరివాస గోవింద, త్రివాస గోవింద, త్రివాస గోవింద, త్రివాస గోవింద, త్రివాస గోవింద, గోవింద హరి.
ಗೋವಿಂದ ಶ್ರೀ ಗಂಗಮ್ಮ ದೇವತಾಭ್ಯೋ ನಮೋ ನಮಃ. ಗೋವಿಂದ నమో పార్వతీ పతయే. అందరూ వినండి, మీరందరూ.
తీసుకోవాలా అంతా?
ముక్కర ముక్కర
ಬನ್ನಿ ಬನ್ನಿ.
ಒಂದು ಒಂದು ಆಯ್ತಾ ನಿಂದು?
ಅಣ್ಣೇ ಅಣ್ಣೇ ತಗೊಮ್ಮ. ఫోటో ప్రసాదం.
ಇಲ್ಲಪ್ಪ, అప్పుడే మంగళారతి చేయండి చూడు. ఆ కాసు పెట్టాడు పెట్టాడు. ಬಿಡು. ಇಲ್ಲಿ ಇಲ್ಲಿ.